ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಶಿವಾಜಿ ಕಾಗನೇಕರ್ ಬೆಳಗಾವಿ ತಾಲೂಕು ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಖ್ಯಾತ ಸಮಾಜ ಸೇವಕ ಹಂಚ್ಕೊಂಡಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಆ ಒಂದು ಲಕ್ಷ ಹಣವನ್ನು ಅವರು ಒಂದು ಸಂಸ್ಥೆಗೆ ದಾನ ಮಾಡಿದರು. ಕಳೆದ ಮೂವತ್ತೈದು ವರ್ಷಗಳಿಂದ ಈ ಎರಡು ತಾಲೂಕದಲ್ಲಿ ಮಹಿಳೆಯರ ಪರವಾಗಿ, ನಂತರ ವಿದ್ಯಾರ್ಥಿಗಳ ಪರವಾಗಿ, ಬಡವರ ಪರವಾಗಿ ಧ್ವನಿ ಎತ್ತಾ ಇದ್ದಾರೆ, ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಸಮಸ್ಯೆ ಇರಲಿ ಅಥವಾ ವಿದ್ಯಾರ್ಥಿ ವೇತನ ಇರಲಿ, ಎಲ್ಲ ಸಮಸ್ಯೆಗಳು ಇವರು ಸ್ಪಂದನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇವರು ನಮ್ಮ ಜೊತೆ ಸಂದರ್ಶನ ಮಾಡಿದ್ದಾರೆ. ಹಾಗಾದರೆ ಇವರು ಏನು ಹೇಳಿದ್ದಾರೆ ಅದನ್ನು ಕೇಳಿಸ್ಕೊಳ್ಳೋಣ. ನಮ್ಮ ಜೊತೆ ಇವತ್ತು ಶಿವಾಜಿ ಕಾಗನೇಕರ್ ಇದ್ದಾರೆ, ಖ್ಯಾತ ಸಮಾಜ ಸೇವಕರು. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿತ್ತು. ಆದರೆ ಆ ರಾಜ್ಯೋತ್ಸವ ಪ್ರಶಸ್ತಿ ಹಣ ಏನಿದೆ ಅದನ್ನು ಒಂದು ಸಂಸ್ಥೆಗೆ ದಾನ ಮಾಡಿದರು. ಕಳೆದ ಮೂವತ್ತ ಐದು ವರ್ಷಗಳಿಂದ ಸಮಾಜ ಸೇವೆ ಮಾಡುವಂಥ ಶಿವಾಜಿ ಕಾಗನೇಕರ್ ಅವ್ರ ಬಗ್ಗೆ ಅವ್ರು ಏನು ಮಾತಾಡ್ತಾರೆ ಅದು ಕೇಳಿಸ್ಕೊಳ್ಳೋಣ. ಹೇಳಿ ಸರ್, ಈ ಮೂವತ್ತೈದು ವರ್ಷಗಳಲ್ಲಿ ಏನೇನು ಮಾಡಿದ್ರಿ?
ಹಾಂ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾಜಿ ಕಾಗಣಿಕರ್ ಅಂಥೇಳಿ. ನಾನು ಒಬ್ಬ ಸಮಾಜ ಸೇವಕ. ನಾನು ಕಳೆದು ಐವತ್ತು ವರ್ಷದಿಂದ ಈ ಸಮಾಜ ಸೇವೆದಾಗ ನಾನು ತೊಡಸ್ಕೊಂಡಿದ್ದೇನೆ. ಮೊಟ್ಟ ಮೊದಲ ನಾನು ರಾತ್ರಿ ಶಾಲೆ, ಯಾವ ಊರಾಗ ಶಾಲೆ ಇರಲಿಲ್ಲ ಅಲ್ಲಿ ರಾತ್ರಿ ಶಾಲೆ ಮಾಡೋ ಪ್ರಯತ್ನ ಮಾಡಿದೆ. ಅದನ್ನು ಮಾಡ್ತಾ ಮಾಡ್ತಾನೆ ಹೆಣ್ಮಕ್ಳಿಗೆ ಅಡುಗೆ ಒಳಗೆ ಭಾಳ ಸಮಸ್ಯೆ ಅಡುಗೆ ಮನ್ಯಾಗ ಅಂತೇಳಿ ಗೋಬರ್ ಗ್ಯಾಸ್ ಪ್ಲ್ಯಾಂಟ್ಗಳನ್ನು ಮಾಡಿದೆ. ಆ ನಂತರ ಒಂದು ಹಳ್ಳಿ ಒಳಗೆ ನೀರಿನ ಸಮಸ್ಯೆ ಬಂತಂಥೇಳಿ ಆ ಬಾವಿಗೆ ನೀರು ಬರೋ ಸಲುವಾಗಿ ಜಲಾನಯನ ಪ್ರದೇಶ ಅಭಿವೃದ್ಧಿ ಯೋಜನೆ ಮತ್ತು ಗಿಡ ಮರ ಹಚ್ಚೋ ಕೆಲಸ ಮಾಡಿ ಅಲ್ಲಿ ಒಂದು ಕೆರೆ ತೆಗೆದು ಕೆರೆಗೆ ನೀರು ಬಂತು, ಆಮೇಲೆ ಬಾವಿಗೇನು ನೀರು ಬಂತು. ಈಚಿತ ಈಚಿತ ಈ ಮನ್ರೇಗಾ ಬಂದ ನಂತರ ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ಸಾಧಾರಣ ಒಂದು ಆರು ತಿಂಗಳಷ್ಟು ಕೆಲಸ ಇರುವುದಿಲ್ಲ. ಈ ಮನ್ರೇಗಾದಿಂದ ಅವರಿಗೆ ಕೆಲಸ ಕೊಡೋ ಕೆಲಸ ಕಳೆದು ಎರಡು ಸಾವಿರ ಎಂಟರಿಂದ ಇವತ್ತುವರೆಗೂ ನಾವು ಕೆಲವು ಸಹಕಾರಿಗಳ ಜೊತೆ ಕೂಡ್ಕೊಂಡು ನಾವು ಮಾಡ್ತಿದ್ದೇವೆ. ನಮ್ಮ ಕಾರ್ಯಕ್ಷೇತ್ರ ಬೆಳಗಾವಿ ತಾಲೂಕ ಮತ್ತು ಹುಕ್ಕೇರಿ ತಾಲೂಕ, ಇಷ್ಟರಲ್ಲಿ ಈ ಕೆಲಸ ನಡೆದದ. ಆದ್ರೆ ಇವತ್ತು ನಮ್ಮ ಎಲ್ಲರ ಮುಂದೆ ಗಂಭೀರ ಪ್ರಶ್ನೆ ಏನಂದರೆ ಪರ್ಯಾವರಣ ಬಗ್ಗೆ. ಇದೇನು ವಾಯು ಮಾಲಿನ್ಯ ಆಗ್ಯದ, ನೀರು ಮಾಲಿನ್ಯ ಆಗ್ಯದ ಮತ್ತು ಆಹಾರನೂ ಮಾಲಿನ್ಯ ಆಗ್ಯದ. ಅಂದ್ರೆ ಭೂಮಿ ಮಾಲಿನ್ಯ ಆಗ್ಯದ, ಅದರ ಜೊತೆ ಅದು ಆಹಾರನೂ ಮಾಲಿನ್ಯ ಆಗಿದೆ. ಇಂಥ ಈ ಪರಿಸ್ಥಿತಿದಾಗ ಜನರು ತಮ್ಮ ಜೀವನ ಆ, ಜೀವನ ನಡೆಸಬೇಕಾದ್ರೆ ಅವರಿಗೆ ಬೇಕಾಗುವ ಅತ್ಯವಶ್ಯಕ ವಸ್ ವಸ್ತುಗಳಂದರೆ ಒಂದು ಹವಾ, ಆಮೇಲೆ ನೀರು ಮತ್ತು ಆಹಾರ. ಇವೇ ಎಲ್ಲ ದೂಷಿತ ಆದ ನಂತರ ಇನ್ನು ಮುಂದೆ ಜನರು ತಮ್ಮ ಜೀವನನ್ನು ಹೆಂಗೆ ನಡ್ಸ್ಕೊಂಡು ಹೋಗೋರು ಅಂದರೆ, ಜಾಗತಿಕ ತಾಪಮಾನ ಹೆಚ್ಚಾಗಿ ಋತು ಚಕ್ರಮಾನನು ಎಲ್ಲ ಬದಲಾಗಿ, ಯಾವಾಗ ಮಳೆ ಬರಬೇಕು ಆವಾಗ ಮಳೆ ಬರೋದಿಲ್ಲ, ಯಾವಾಗ ಬೇಡ ಆವಾಗ ತುಂಬ ಮಳೆ ಬರ್ಲಿಕ್ಕೆ ಶುರುವಾಗಿದೆ. ಆ ನಂತರ ಉಷ್ಣತೆ ಉಷ್ಣತೆ ಅಂತೂ ಅದು ಏನು ಹೇಳಬಾರ್ದು. ಈ ಈ ಈ ಈ ಬಿಸಿಗಾಲದಾಗ ಜನರು ಹೊಲದಾಗ ಕೆಲಸ ಮಾಡೋರು ಅವ್ರ ಕಡೆಯಿಂದ ಕೆಲಸ ಮಾಡಲಿಕ್ಕೆ ಆದೀತೋ ಇಲ್ಲೋ ಅಂತ ಕೆಲಸ ಅಂತ ಅನ್ನುವಂಥ ಒಂದು ಪರಿಸ್ಥಿತಿಯೂ ನಿರ್ಮಾಣ ಆಗಿದೆ. ನಾವು ಪ ಗುಲಾಮರು ಆಗಿದ್ದರು ಆಗಿದ್ದು ಆದರೆ ಅಲ್ಲಿಂದ ಸ್ವತಂತ್ರ ಆಗೋದು ಒಂದು ಒಂದೂವರೆ ವರ್ಷ, ಒಂದೂವರೆ ನೂರು ವರ್ಷ ಹೋರಾಟ ಮಾಡಿದ ನಂತರ ನಾವು ಸ್ವತಂತ್ರ ಆಯ್ತು ನಮ್ಮ ಭಾರತ ದೇಶ. ಇವತ್ತು ನಾವು ಸ್ವತಂತ್ರ ಅದೇವಿ. ಆದರೆ ಇವತ್ತಿನ ಈ ಬಿಕ್ಕಟ್ಟು ಸಮಸ್ಯೆ ಬಗೆ ಹರಿಸೋ ಒಂದು ಪ್ರತಿಯೊಬ್ಬ ಯಾವ ಹುಟ್ಟಿದಾನ, ಯಾವ ಶುದ್ಧ ಹವಾ ಬೇಕು, ಯಾರಿಗೆ ಶುದ್ಧ ಆಹಾರ ಬೇಕು, ಅವ್ರು ಎಲ್ಲರಿಗೂ ಒಂದು ಕೆಲಸ ಆಗ್ಯದ. ಅವಾಗ ನಾವೇ ತಪ್ಪು ಮಾಡಿದ್ದಕ್ಕೆ ನಾವೇ ಇದಕ್ಕೆ ಶ್ರಮ ಪಟ್ಟು ಯೋಗ್ಯ ದಿಕ್ಕದಾಗೆ ನಾವು ಪ್ರಯತ್ನ ಮಾಡಿದ್ರೇ ನಾವು ಬಾಳೋ ಬಾಳೋರು ಅಂತ ಕೆಲಸ ಅಂತ ಅನಿಸ್ತದೆ. ಅದ್ರ ಸಲುವಾಗಿ ಮೊಟ್ಟ ಮೊದಲು ನಾವು ಎಲ್ಲರೂ ಇದ್ದಿದ್ದ ಗಿಡನೂ ಕಾಕೊಳ್ಬೇಕಾಗಿದೆ ಮತ್ತು ಹೊಸ ಗಿಡ ಹಚ್ಚಿ ಕೆಲಸ ಅದನ್ನು ಸಂವರ್ಧನೆ ಮಾಡುವಂಥ ಜವಾಬ್ದಾರಿನೂ ಬಂದದ. ಫಾರೆಸ್ಟ್ದವ್ರು ಏನು ಮಾಡಬೇಕಾಗಿತ್ತು, ಅವರು ಮಾಡ್ತಿ ಮಾಡ್ತಿಲ್ಲ ಅಂತ ಕೆಲಸ ಅಂತ ಅನ್ನುವಂಥ ಪರಿಸ್ಥಿತಿ ಬಂದದ. ಯಾಕಂದರೆ ಸರ್ಕಾರನ ಹೇಳ್ತದೆ, ಒಟ್ಟಾರೆ ಒಂದು ನೂರು ಎಕರೆ ಮೇಲೆ ಮೂವತ್ತ್ಮೂರು ಎಕರೆ ಗ್ರೀನರಿ ಇರಬೇಕು, ಹಸಿರು ಇರಬೇಕು ಅಂತ ಹೇಳುವಾಗ ನಮ್ಮ ಸರ್ಕಾರ ಹೇಳ್ತದೆ ಫಕ್ತ ಹನ್ನೊಂದು ಎಕರೆ ಅಷ್ಟೇ ಒಂದು ನೂರದಾಗ. ಅಂದರೆ ಇಪ್ಪತ್ತೆರಡು ಎಕರೆ ಗ್ರೀನರಿ ಅಂದರೆ ಹಸಿರನ್ನು ನಾವು ಈಗಾಗಲೇ ಕಳ್ಕೊಂಡ್ಬಿಟ್ಟೇವಿ. ಎಷ್ಟು ತನಕ ಈ ಭೂ ಈ ಭೂಮಿ ಮೇಲೆ ಗಿಡ ಮರಗಳು ಎಷ್ಟೋ ತನಕ ಹೆಚ್ಚಾಗೋದಿಲ್ಲ, ಅಷ್ಟೋ ತನಕ ಮಾನವನ ಜೀವನಿಗೆ ಅವಕಾಶ ಇಲ್ಲ ಅಂತೇಳಿ ಕೆಲಸ ನನಗೆ ಅಗದಿ ದುಃಖನಿಂದ ಮತ್ತು ಹೇಳಬೇಕಾಗ್ತದೆ. ಕಳ್ಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ನಾವೆಲ್ಲರೂ ಇದ್ದಿದ್ದ ಗಿಡ ಮರಗಳನ್ನು ಕಾಯೋಣ ಮತ್ತು ಹೊಸ ಗಿಡ ಮರ ಹಚ್ಚಿ ಕೆಸು ಬೆಳೆಸೋ ಕೆಲಸನೂ ಇವತ್ತು ಮಾಡುವ ನಮ್ದೆಲ್ಲರದು ಒಂದು ಆದ್ಯ ಕರ್ತವ್ಯ ಆಗ್ಯದ ಅಂತೇಳಿ ಕೆಸು ನನಗೆ ಅನಿಸ್ತದೆ.
ಶಾಲಾ ಮಕ್ಕಳಿಗೆ ತಾವು ಈಗಾಗಲೇ ಪೆನ್ಷನ್ ಕೊಡುವಂಥ ಒಂದು ಸ್ಕೀಮ್ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್ಕಾರವು ಈ ನಮ್ಮ ಎಸ್ ಸಿ ಮತ್ತು ಎಸ್ ಟಿ ಹುಡುಗರ ಸಲುವಾಗಿ ಮತ್ತು ಒ ಬಿ ಸಿ ಹುಡುಗರ ಸಲುವಾಗಿನೂ ಸ್ಕಾಲರ್ಶಿಪ್ ಕೊಡೋ ಒಂದು ಒಳ್ಳೆ ಕೆಲಸನೂ ಮಾಡ್ತಿದೆ. ಬೇಕು, ಯಾಕಂದರೆ ಬಡ ಜನರಿಗೆ ಆರ್ಥಿಕ ಸಹಾಯ ಇಲ್ಲದರೆ ಬಡವ್ರ ಮಕ್ಕಳ ಶಾಲೆ ಕಲಿಯೋದು ಇವತ್ತಿನ ಪರಿಸ್ಥಿತಿದಾಗ ಭಾಳ ಕಠಿಣ ಅದ. ಆದರೆ ಯೋಜನೆ ಆಗ್ಯದ, ರೊಕ್ಕ ಬಂದು ಬಿದ್ದದ ತಾಲೂಕಾ ಆಫೀಸ್ದಾಗ, ಆದರೆ ಜನ ಮಕ್ಕಳಿಗೆ ಮುಟ್ಟೋದಿಲ್ಲ. ಅದಕ್ಕೆ ಕಾರಣ ಏನಂದರೆ ಇದೇನು ಆನ್ಲೈನು ಮತ್ತು ಆಧಾರ ಮತ್ತು ಇದು ನಮ್ಮದು ಬ್ಯಾಂಕ್ ಲಿಂಕ್ ಅನ್ನೋ ಏನು ಒಂದು ಸೋ ಕಾಂಪ್ಲಿಕೇಟೆಡ್ ಒಂದು ಏನು ಅವ ವ್ಯವಸ್ಥೆ ತಂದಾಗ್ಯದ. ಅದರಿಂದ ಭಾಳಷ್ಟು ಜನರಿಗೆ ಕಾಗದ ಪತ್ರ ಪೂರ್ತತಿ ಮಾಡಲಿಕ್ಕೆ ಆಗದ ಕಾರಣಕ್ಕೆ ಎಷ್ಟೋ ಹುಡುಗರಿಗೆ ಸ್ಕಾಲರ್ಶಿಪ್ ಇವತ್ತು ಸಿಗಾಕತ್ತಿಲ್ಲ. ಅದು ಸಿಗಬೇಕಾದ್ರೆ ಪಾಲಕರನ್ನು ಜಾಗೃತಿ ಮಾಡಬೇಕಾಗಿದೆ. ಆದರೆ ಪಾಲಕನ ಜಾಗೃತಿ ಮಾಡಿ ತಿಳಿಸಿ ಅವರು ವೇಳೆ ತಗೊಳ್ಳೋಣ ಅಂದರೆ ಅವರು ದುಡಿ ಪ್ರತಿದಿನ ದುಡೀಲಿಕ್ಕೆ ಹೋಗ್ಸಿವೆ ಅವ್ರದ್ದು ಕುಟುಂಬ ನಡೆಯೋದಿಲ್ಲ. ಇಂಥ ಪರಿಸ್ಥಿತಿ ಕಳೆದ ನಾವು ಒಂದು ಐದಾರು ತಿಂಗಳ ದಿನ ಹುಕ್ಕೇರಿ ತಾಲೂಕದನ್ನು ಈ ಎಸ್ ಸಿ ಎಸ್ ಟಿ ಇರುವ ಹಳ್ಳಿ ಹಳ್ಳಿ ಹಳ್ಳಿಗಳನ್ನು ಅಡ್ಡಾಡಿ ಈ ಸಂದರ್ಭದಾಗ ಮಾಹಿತಿ ತೊಗೊಂಡಾಗ ಭಾಳಷ್ಟು ಹುಡುಗರಿಗೆ ಇದು ಬಂದಿಲ್ಲ. ಆ ಸಂದರ್ಭದಾಗ ಇವತ್ತು ನಾನು ಈ ನಮ್ಮ ಜಿಲ್ಲಾ ಎಸ್ ಟಿ ಡಿಪಾರ್ಟ್ಮೆಂಟ್ ಮುಖ್ಯ ಅಧಿಕಾರಿಯಾದ ಅಂಥವರು ಬಸವರಾಜಣ್ಣವ್ರಿಗೆ ನಾನು ಭೇಟಿ ಆಗ್ಲಿಕ್ಕೆ ಬಂದಿದ್ದೆ. ಅವರು ಈ ಸಂದರ್ಭದಾಗೆ ತಮ್ಮ ಕಡೆಯಿಂದ ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡಿ ಅವ್ರಿಗೆ ಕ ಸ್ಕಾಲರ್ಶಿಪ್ ಕೊಡಿಸೋ ಮಾಡೋಣ ಅಂತ ಕೆಲಸ ಅಂತ ಅನ್ನೋ ಒಂದು ದೊಡ್ಡ ಭರವಸೆ ಕೊಟ್ಟಾರ. ನನಗೆ ಅದರಿಂದ ಭಾಳ ಸಂತೋಷ ಆಗ್ಯದ.
ರೇಷನ್ ಕಾರ್ಡ್ ಬಗ್ಗೆ ಬಡವರಿಗೆ ಯಾವ ರೀತಿ ನೀವು ಹೆಲ್ಪ್ ಮಾಡಿದಿರಿ?
ರೇಷನ್ ಕಾರ್ಡ್ ಸಂದರ್ಭದಾಗ ಈ ಏನೇನೋ ಹಲವಾರು ಕಾರಣಕ್ಕೆ ಅದು ನಿಂತು ಹೋಗ್ತದೆ. ಎಷ್ಟೋ ಜನರದ್ದು ರೇಷನ್ ಕಾರ್ಡ್. ಆ ರೇಷನ್ ಕಾರ್ಡ್ ನಿಂತು ಹೋದಾಗ ಅವ್ರ ಕಡೆಯಿಂದ ಉಚಿತ ಧಾನ್ಯ ಕೊಡೋರ ಕಡೆಯಿಂದ ಅವರು ಹೇಳಿದ ಪ್ರಶ್ನೆಗಳ ಸಂದರ್ಭದಾಗ ಇಲ್ಲ, ಅವ್ರ ತಂಬನೆ ಬರೋ ಬರೋದಿಲ್ಲ, ಅವರು ಎಷ್ಟೋ ದಿನ ಊರು ಬಿಟ್ಟು ಹೋಗ್ಯಾರ ಅದು ಅಂತ ಕೆಲಸ ಅಂತ ಏನೇನೋ ಕಾರಣಗಳು ಹೇಳ್ತಾರೆ. ನಾವು ವಿಚಾರ ಮಾಡಿದ ಪ್ರಕಾರ ಈ ಈ ತಿಂಗಳದಾಗ ಒಂದು ಒಂದು ನೂರಷ್ಟು ಕಾರ್ಡ್ ರದ್ದಾಗಿದ್ದಿದ್ದರೆ ಮುಂದಿನ ತಿಂಗಳನಾಗೆ ಮತ್ತೆ ಅದಕ್ಕಿಂತ ಮತ್ತೆ ಹೆಚ್ಚಾಗ್ತವೆ. ನಾವು ಪ್ರಯತ್ನ ಮಾಡ್ಲಿಕ್ಕೆ ಹೋದಾಗ ಒಂದು ನೂರು ಕಾರ್ಡ್ ರದ್ದಾದಾಗ ಪ್ರಯತ್ನ ಮಾಡಿ ಮಾಡಿ ಒಂದು ಹತ್ತು ಕಾರ್ಡ್ ಅಷ್ಟೇ ನಮಗೆ ಮಾಡಲಿಕ್ಕೆ ಶಕ್ಯ ಆಗ್ತದೆ, ಹಲವಾರು ಆಫೀಸ್ಗಳಿಗೆ ಓಡಾಡೋದು. ಆದರೆ ಇದು ಯಾಕೆ ಹಿಂಗಾಗ್ತದೆ ಅಂತ ಕೆಲಸ ಅಂತ ಅನ್ನೋದು ಇನ್ನೂ ನನಗಂತ ಅವಂಗಂತೂ ಅದನ್ನು ಅರ್ಥ ಆಗಿಲ್ಲ. ಉಚಿತ ಧಾನ್ಯ ಕೊಡೋ ಸರ್ಕಾರಿ ಯೋಜನೆ ಇದ್ದರೂ ಕೂಡ ಕೆಲವು ಜನರು ಮತ್ತು ಇದು ಬಡವ್ರ ಸ ಬಡವ್ರ ಸಂದರ್ಭದಾಗನೇ, ಆದರೆ ಯಾರು ಕಡೆ ನೂರು ಚೀಲ ಭತ್ತ ಬೆಳೀತಾರೆ ಅವ್ರ ಕಡೆ ಬಿ ಪಿ ಎಲ್ ಕಾರ್ಡ್ ಅದ, ಅವ್ರದ್ದು ಯಾವಾಗ ರದ್ದಾಗೋದಿಲ್ಲ. ಆದರೆ ಈಗ ಅತಿ ದಿನ ದುಡಿದು ಊಟ ಮಾಡೋರು ಏನದಾರೆ ಅವ್ರದನ್ನೇ ರೇಷನ್ ಕಾರ್ಡ್ ಸಂದರ್ಭದಾಗ ಹಿಂಗೆ ಸಮಸ್ಯೆ ನಿರ್ಮಾಣ ಆಗಿದ್ದಂತೂ ನನಗಂತೂ ಈ ಹಳ್ಳಿ ಒಳಗೆ ಕಂಡು ಬಂದದ.
ಅಲ್ಲ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ತಮಗೆ ಕೊಡ್ತು, ಒಂದು ಲಕ್ಷ ರೂಪಾಯಿನೂ ಕೊಟ್ಟರು. ಆ ಹಣವನ್ನು ಒಂದು ಸಂಸ್ಥೆಗೆ ದಾನ ಮಾಡಿದರೆ ನೀವೇ ಇಟ್ಕೋಬೋದಿತ್ತಲ್ಲ.
ಒಂದಂತೂ ನಾನು ಸಾರ್ವಜನಿಕ ಕೆಲಸ ಮಾಡಿದ್ದಕ್ಕೆ ಮಾಡಿದ್ದ ಸಲುವಾಗಿ ನಾ ಯಾರ ಸಲುವಾಗಿ ಕೆಲಸ ಮಾಡಿದೆ ಅವ್ರ ಸಲುವಾಗಿ ಕೆಲಸ ಮಾಡಿದಂಥ ಕೆಲಸ ಅದು ಬಂತು. ಆ ಕೆಲಸ ಆ ರೊಕ್ಕ ನಾನು ಇಟ್ಕೊಂಡು ನಾ ಖರ್ಚು ಮಾಡೋಕ್ಕಿಂತನೂ ಅದು ಮತ್ತು ಸಮಾಜ ಸಲುವಾಗಿಯೇ ಕೊಡೋಣ ಅಂತ ಕೆಲಸ ಅಂತ ಅನ್ನೋದು ನನಗೆ ಮನೋಭಾವನೆ ಬಂತು. ಅದನ್ನು ನಾನು ಒಂದು ಸಂಸ್ಥೆಗೆ ಕೊಟ್ಟೆ.
ಅಲ್ಲ, ಮುಂದಿನ ಕಾರ್ಯಯೋಜನೆಗಳೇನು ನಿಮ್ಮದು?
ಈ ಇದೇನು ಹವಾಮಾಲಿನ್ಯದ ಏನು ದೊಡ್ಡ ಸಮಸ್ಯೆ ಆಗಿದೆ. ಆ ಸಮಸ್ಯೆ ಸಂದರ್ಭದಾಗೆ ಜನರಿಗೆ ಹೋಗಿ ತಿಳುವಳಿಕೆ ಕೊಟ್ಟು ಆದಷ್ಟು ಮಟ್ಟಿಗೆ ಹೆಚ್ಚಿನ ಹೆಚ್ಚು ಗಿಡ ಮರ ಹಚ್ಚೋ ಕೆಲಸನಾಗ ಜನರು ಹೆಂಗೆ ತೊಡ್ಕೊಳ್ಬೋದು, ತಮ್ಮನ್ನು ಸ್ವತಃ ಇದು ಮಾಡ್ಕೊಳ್ಬೋದು ಅಂತ ಅನ್ನೋದು ಒಂದು. ಎರಡನೇದು ಸಾವಯವ ಕೃಷಿ ಸಂದರ್ಭದಾಗೂ ನಾವು ವಿಚಾರ ಮಾಡಿ ಕಳೆದ ಒಂದು ಹತ್ತು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಈಗಾಗಲೇ ಒಂದು ನೂರಷ್ಟು ರೈತರು ಪ್ರಾಯೋಗಿಕ ಆಗುವತ್ತು ಒಂದು ನೂರಷ್ಟು ಜನರು ಸಾವಯವ ಕೃಷಿ ಮಾಡ್ತಿದ್ದಾರೆ. ಇದು ಇಷ್ಟರದಾಗೆ ನಿಂತರೆ ಆಗೋದಿಲ್ಲ. ಎಲ್ಲರೂ ಸಾವಯವ ಕೃಷಿ ಮಾಡಲಿಕ್ಕೆ ಹೋದರೆ, ಮಾಡಲಿಕ್ಕೆ ತಯಾರಾದ್ರೇ ಆರೋಗ್ಯಕ್ಕೂ ಒಂದು ಒಳ್ಳೆ ಆಗ್ತದೆ, ಮತ್ತು ಮಾ ಹವಾಮಾಲಿನ್ಯ ಮತ್ತು ಜಾಗತಿಕ ತಾಪಮಾನ ಏನು ಹೆಚ್ಚಾಗ್ತಾ ಹೊಂಟದೆ ಅದು ಕಡಿಮೆ ಆಗಲಿಕ್ಕೂ ಈ ಸಾವಯವ ಕೃಷಿಯಿಂದ ಅನುಕೂಲ ಆಗ್ತದೆ ಅಂತ ಕೆಲಸ ತಜ್ಞರು ಹೇಳ್ಯಾರ ಮತ್ತು ನಮಗೂ ಹಂಗೆ ಅನಿಸ್ತದೆ. ಮುಂದಿನ ಎರಡೇ ಎರಡು ಕೆಲಸ, ಒಂದಂತೂ ಸಾವಯವ ಕೃಷಿಯ ಅದು ಹೆಚ್ಚಿನ ಹೆಚ್ಚು ಪ್ರಚಾರ, ಮತ್ತು ಈ ಪರ್ಯಾವರಣ ಪ್ರದೂಷಣದ ಬಗ್ಗೆ ಹೆಚ್ಚಷ್ಟು ಜನರಿಗೆ ತಿಳುವಳಿಕೆ ತಂದು ಕೊಡೋದು. ಆದರೆ ಯಾರು ನಲವತ್ತು ವರ್ಷ ಮು ಆಗಿ ಮುಂದೆ ಹೋಗ್ಯಾರ ಅವ್ರಿಗೆ ನಾವು ಭಾಳ ತಿದ್ದಲಿಕ್ಕೆ ಆಗೋದಿಲ್ಲ ಅಂತ ಕೆಲಸ ಅಂತ ಅನ್ನೋದು ಈಗಾಗಲೇ ನನ್ನ ಲಕ್ಷಣ ಬಂದದ. ಶಾಲೆ ಮಕ್ಕಳ ಜೊತೆ ಈ ಈ ತಿಳುವಳಿಕೆ ಕಾರ್ಯಕ್ರಮಗಳು ಮತ್ತು ಪ್ರತ್ಯಕ್ಷವಾಗಿ ಗಿಡ ಮರ ಹಚ್ಚಿ ಬೆಳೆಸೋ ಕಾರ್ಯಕ್ರಮ ತೊಗೊಂಡು ಏನು ಮಾಡ್ಲಿಕ್ಕೆ ಬರ್ತದೆ ಏನೋ ಅಂತ ಕೆಲಸ ಅಂತ ಅನ್ನೋ ಒಂದು ವಿಚಾರದಾಗ ನಾವು ಹಲವಾರು ಮಿತ್ರರು ಎಲ್ಲರೂ ಕೂಡಿ ಈ ಸಂದರ್ಭದಾಗ ವಿಚಾರ ಮಾಡ್ತಿದ್ದೀವಿ. ಇನ್ನು ಮುಂದೆ ಮುಂದಿನ ಇವತ್ತು ಮನ್ಯಾಗ ನಾಳೆ ಗೋರ್ಯಾಗ ಅದ್ರ ಗೋರ್ಯಾಗ ಹೋಗೋ ತನಕ ಇದನ್ನೇ ಕೆಲಸ ಮಾಡೋದಂತ ಕೆಲಸ ಅಂತೇಳಿ ನಾನು ನನ್ನ ಮನಸ್ಸಿನಾಗ ಇಟ್ಕೊಂಡಿದ್ದೀನಿ.
ಕೇಳಿದ್ರಲ್ಲ ಸ್ನೇಹಿತರೆ, ಇವು ಇಲ್ಲಿವರೆಗೆ shivaji kaganekarವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಂಥ ಸಮಾಜ ಸೇವಕರು ಸಿಗೋದು ಭಾಳ ವಿರಳ. ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತಾಡೋದಕ್ಕಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.